ಇದ್ರಲ್ವಾ ಸರ್ ಈಗ
ಒಂದು ನಿಮಿಷ. ಏನ್ ಮಾಡ್ತಿದ್ಯಾ? ಏನು ವಿಡಿಯೋ ಮಾಡ್ತಿದ್ಯಪ್ಪ?
ವಿಡಿಯೋ ವಿಡಿಯೋ ಇಲ್ಲಿ ನಿಮ್ಗೆ ವಿಡಿಯೋ ಮಾಡಂಗಿಲ್ಲ ಅಂತ ಹೇಳಿ ನಿಮ್ದು ಏನಾದ್ರು ಮಾಹಿತಿ ಇದ್ರೆ ಕೊಡಿ, ಕೊಡಿ ನಿಮ್ಮ ಹತ್ರ ಏನಿದೆ ಕೊಡಿ, ಅದು ವಿಡಿಯೋ ಮಾಡಪ್ಪ ಅದನ್ನ.
ಹಾ, ವಿಡಿಯೋ ಮಾಡ್ಕೋಬೇಕು ಅಂತ ಹೇಳಿದ್ದಪ್ಪ. ಹಾ,
ವಿಡಿಯೋ ಮಾಡ್ಕೋಬಾರ್ದು ಅಂತ ಏನಾದ್ರು ನಿಮ್ಗೆ ಮಾಹಿತಿ ಇದ್ರೆ ಕೊಡಿ, ಸುತ್ತಲೂ ಏನಿದೆ ಅಂತೇಳಿ.
ಈಗ ಅರ್ಜಿ ಕೊಡೋದೆಲ್ಲ ವಿಡಿಯೋ ಮಾಡ್ಕೋಬೇಕು ಅಂತ ಹೇಳಿದ್ದು ಹೇಳಪ್ಪ.
ಅಲ್ಲ, ನಾ ಪಕ್ಷದಿಂದ ಕೊಡ್ತಾ ಇರೋದು, ನಾನು ಕೆ ಆರ್ ಎಸ್ ಪಕ್ಷದಿಂದ ಕೊಡ್ತಾ ಇರೋದು ಸರ್.
ವಿಡಿಯೋ ಮಾಡ್ಕೋಬೇಕು ಅಂತ ಹೇಳಿದ್ದ? ಆಯ್ತಪ್ಪ, ಯಾವ್ದಾರ ಪಕ್ಷ ಅಲ್ಲಿ ವಿತೌಟ್ ಪರ್ಮಿಷನ್ ಹೆಂಗ್ ವಿಡಿಯೋ ಮಾಡ್ತಿದ್ದೀರಿ?
ಹಾ ಹಾ ಪರ್ಮಿಷನ್ ಇದೆಯಲ್ಲ ಸರ್, ಸರ್ಕಾರಿ ಕಚೇರಿಗಳಲ್ಲಿ ನೀವು ವಿಡಿಯೋ ಮಾಡಂಗಿಲ್ಲ ಅಂತೇಳಿ ಆ ಥರ ಏನಿದೆ ಅದನ್ನ ಅದಕ್ಕೆ ಕೊಡಿ ನನಗೆ, ಅದನ್ನ ಪ್ರೂಫ್ ಏನಿದೆ ಕೊಡಿ.
ತೊಂದರೆ ಕೊಡಂಗಿಲ್ಲ ನೀವು. ಇಲ್ಲ, ಕೊಡೋದಲ್ಲ, ನೀವು ಏಕ್ದಮ್ ಬಂದು ಆಯ್ತಾ ಏನಾದ್ರು ಕೊಟ್ಬಿಟ್ಟು ಬೇಕಾದ್ರೆ ಮಾಡ್ಕೊಳ್ಳಿ ಗೊತ್ತಿಲ್ಲ, ಏಕ್ದಮ್ ವಿಡಿಯೋ ಮಾಡ್ಕೊಳ್ಳೋದಲ್ಲ ನೀವು.
ಹ್ಮ್ ಹೌದು, ನನ್ಗೆ ಎವಿಡೆನ್ಸ್ ಬೇಕಲ್ಲ ನನಗೆ. ನಾನೇನು ಕದ್ದು ಮುಚ್ಚೇನು ವಿಡಿಯೋ ಮಾಡ್ತಲ್ಲ ಸರ್, ಇಲ್ಲಿ ಕದ್ದು ಮುಚ್ಚೇನು ವಿಡಿಯೋ ಮಾಡ್ತಾ ಇದೀವಿ ನಿಮಗೆ.
ಕದ್ದಿ ಮುಚ್ಚಂತಲ್ಲಪ್ಪ.
ಮತ್ತೆ ಇದು ಬಂದಿರೋದು ಸಾರ್ವಜನಿಕ ಸೊತ್ತು ಸರ್, ಇದು ಸಾರ್ವಜನಿಕ ಸೊತ್ತು ಇರೋದು ನಾವು ಕೇಳ್ತಿರುವಂಥದ್ದು.
ಹೌದು, ಸ್ವಲ್ಪ ಸತ್ಯ ಆಗ್ಲಿ.
ಹೌದು, ಹಾ ಹೌದು,
ನಿಮ್ದು ಏನಿದೆ ಫಸ್ಟ್ ಕೊಡ್ಬೇಕಾ?
ತಗೊಬಂದಿದ್ದೀವಿ. ಈ ರೀತಿ ನೀವೇನಿಗೆ ಇಷ್ಟೊಂದು ಅಗ್ರೆಸಿವ್ ಆಯ್ತಿದ್ದೀರಾ?
ನಾವು ಸಾಯ್ತಿಲ್ಲ, ನೀವು ಆಯ್ತಿದ್ರ ಅಷ್ಟೇ.
ನೀವು ಒಬ್ರು ಪಬ್ಲಿಕ್ ಅಧಿಕಾರಿ ಆಗಿದ್ಕೊಂಡು ನೀವು ಅಗ್ರೆಸಿವ್ ಆಯ್ತಿದ್ದೀರಪ್ಪ.
ಆಯ್ತಾ, ನಾವೇನು ಅಗ್ರೆಸ್ ಆಯ್ತಿಲ್ಲ, ಆಯ್ತಲ್ವಾ?
ಯಾಕೆ ಬೇರೆ ಇನ್ನೇನಾದ್ರು ಇದೆಯಂತನಾ? ನಾವು ವಿಡಿಯೋ ವಿಡಿಯೋ ಮಾಡ್ಕೊಳ್ಳೋದು ಏನಕ್ಕೋಸ್ಕರ?
ಏನಿದೆ ಅಲ್ಲಲ್ಲ, ನೀವು ಏನ್ ಬೇಕಾದ್ರೂ ಮಾಡ್ಕೊಂಡಾಯ್ತಾ, ಮಾಡ್ಕೊಳ್ಳೋದು ಕೇಳ್ತಿಲ್ಲ, ಬೇಡ ಅಂತ ಕೇಳ್ತಿಲ್ಲ.
ಹಾ ಮತ್ತೆ
ಆದ್ರೆ ನೀವು ಏನು ಹೇಳ್ದೆ ಕೇಳ್ದೆ ಮಾಡೋದು ತಪ್ಪು ಹೇಳಿದ್ರು. ತೊಂದ್ರೆ ಕೊಟ್ಟು ತೊಂದರೆ ಕೊಟ್ಟಂಗೆ ನೀವು ಬಂದು ಸರ್ಕಾರಿ ನೌಕರಿ ತೊಂದರೆ ಕೊಟ್ಟಂಗೆ ಅಡ್ಡಿಪಡಿಸ್ದಂಗೆ ನೀವು.
ಸರ್, ನಾನು ಬಂದು ಕೇಳಿ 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 ನಿಮ್ಮ ಪರ್ಸ್ ಹೆಂಗ್ ಸರ್ಕಾರಿ ಆ ಥರ ಹಾಕ್ತೀರಾ?
ಹೌದು,
ಹಾಕಿ ಅಬ್ಜೆಕ್ಷನ್ ಮಾಡಿ
ನಿಮ್ಗೆ ಏನ್ ತೊಂದರೆ ಆಯ್ತು ಹೇಳಿ ಸರ್. ಈಗ ವಿಡಿಯೋ
ಅಲ್ಲಲ್ಲ,
ಮಾಡಿ ಆ ಥರ.
ಮಾಡೋದ್ರಿಂದ ನಿಮ್ಗೆ ಏನ್ ತೊಂದರೆ ಆಯ್ತು? ನೀವೇನಾದ್ರು ಅವ್ಯವಹಾರ ಮಾಡ್ತಾ ಇದೀರಾ ಇಲ್ಲಿ?
ಯಾವ ವ್ಯವಹಾರ ಮಾಡ್ತಿದ್ರು? ಕಣ್ ಕಾಣ್ತಿಲ್ವ?
ಮತ್ತೆ ಮತ್ತೇನಕ್ಕೆ ನೀವು ಮತ್ತೇನಕ್ಕೆ ಕೋಪ ಮಾಡ್ಕೊತಿದ್ದೀರಿ ನೀವು?
ಈಗ ನಿಮ್ಗೆ ವಿಡಿಯೋ ಮಾಡ್ತಿಲ್ಲ, ಕಣ್ ಕಾಣ್ತಿಲ್ವಾ?
ಹೌದು, ಮತ್ತೆ ವಿಡಿಯೋ ಮಾಡ್ತಿರೋದು ಅದೇ ಉದ್ದೇಶಕ್ಕೋಸ್ಕರನೇ.
ಮತ್ತೇನಕ್ಕೆ ಕೋಪ ಮಾಡ್ಕೊತಿದ್ದೀರಾ ನೀವು?
ವಿಡಿಯೋ ಮಾಡ್ತಿರೋ ಉದ್ದೇಶ ಏನಕ್ಕೆ?
ಅಲ್ಲ ಅಲ್ಲ,
ಇರಮ್ಮ ಇರಮ್ಮ ಒಂದು ನಿಮಿಷ ಸರ್.
ನೀವೇನಕ್ಕೆ ಕೋಪ ಮಾಡ್ಕೊತಿದ್ದೀರಿ
ಕೋಪ ಮಾಡ್ಕೊಳ್ಳೋದಲ್ಲ ಕಣಪ್ಪ, ಕೋಪ ಮಾಡ್ಕೋತಾರ.
ಸರ್, ಇಲ್ಲಿ ಪಿ ಡಿ ಹತ್ರ ಬಂದಿದ್ವು ಪಂಚಾಯತಿತ. ಆ ಪಿ ಡಿ ಹತ್ರ ಬಂದಿದ್ದು ಅದೇ ನನ್ನ ಶಾಮಿಯಾನ ವಿಚಾರ ಡಿಸ್ಕಸ್ ಮಾಡೋಕ್ಕೆ. ವಿಡಿಯೋ ವಿಡಿಯೋ ಮಾಡ್ತಾ ಇರೋದಕ್ಕೆ ಏನು ಯಾರು ನಿಮ್ಗೆ ಪರ್ಮಿಷನ್ ಇದೆ ವಿಡಿಯೋ ಮಾಡೋದಕ್ಕೆ? ಆ ಸರ್ಕಾರಿ ಕಚೇರಿಗಳಲ್ಲಿ ನಿಮ್ಗೆ ವಿಡಿಯೋ ಮಾಡೋಕ್ಕೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಅಂತೇಳಿ ನಮಗೆ ಮಾತಾಡ್ತಾರೆ ಸರ್. ಹಾಂ, ನಾನು ಅದನ್ನೇ ಅದನ್ನೇ ಸರ್ ಅದನ್ನೇ ಮಾತಾಡ್ತಿದ್ದೀನಿ. ಹ್ಞೂ ಹ್ಞೂ ಇಲ್ಲೇ ಇದ್ರೆ ನೋಡಿ ಸರ್, ಕೊಡ್ತೀನಿ ಹಂಗೆ ಅವರು. ಸಾರಿ ಸರ್, ಮಾತಾಡಿ
ಹಲೋ, ಹ್ಞೂ, ಪುಟ್ಟಸ್ವಾಮಿ ಅಂತ. ಏನು ಸಮಾಚಾರ? ಸುಮ್ಮನೆ ಇವ್ರು ಅನಾವಶ್ಯಕವಾಗಿ ಬಂದು ನಮ್ಗೆ ತೊಂದರೆ ಕೊಡ್ತಾರೆ ಕೆಲಸ ಮಾಡೋಕೆ ಅಷ್ಟೇ ಇವರು.
ಕಂಪ್ಲೇಂಟ್ ಕೊಡಿ.
ಹಾಂ, ಇನ್ನೇನು ಮತ್ತೆ ಈಗ ಏಕ್ದಮ್ ಬಂದು ಸುಮ್ಮನೆ ಈಗ ನೋಡಿ ನೋಡಿ ನಾವು ಹಾಂ
ಸರ್? ಅದೇನಕ್ಕೆ ಸರ್ ಬೇರೆ ಮಾತ್ ಬೇಡ, ಬೇರೆ ಬೇಡ ಮತ್ ಬೇಡ ಅಂತ ಯಾಕಂತೀರಿ
ನಾನು ಬೇರೆ ಮಾತಾಡ್ತಾ ಇಲ್ಲ, ಕೇಳಿ ಪರ್ಸನಲ್ ಆಗಿ ಮಾತಾಡ್ತಾ ಇದ್ದೀರಾ
ನೀವು ಹತ್ತು ಜನ ಬಂದ್ಬಿಟ್ಟು ಒಬ್ಬನ ಮಾತಾಡೋದಲ್ಲ, ಆಯ್ತಾ?
ಸರ್? ನೀವು ಗೌರ್ಮೆಂಟ್ ಅಧಿಕಾರಿ ನೋಡಿ, ನೀವು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಕೇಳಿ, ನೀವು ಕರೆಕ್ಟ್ ಕರೆಕ್ಟಾಗಿ ಕೆಲಸ ಮಾಡಿದ್ರೆ ನೂರು ಜನ ಬಂದ್ರು ನೀವು ಆನ್ಸರ್ ಕೊಡ್ಬೇಕು.
ಸರ್? ನೀವೊಬ್ರು ಅಧಿಕಾರಿ ಇದ್ದೀರಿ, ಕೇಳೋ ರೈಟ್ಸ್ ಐತೆ ನಮ್ಗೆ
ನಾವು ಕರೆಕ್ಟಾಗಿ
ನೀವು ಕರೆಕ್ಟಾಗಿ ಕೆಲಸ ಮಾಡಿಲ್ಲ,
ಸರ್. ಅಲ್ಲ,
ಕರೆಕ್ಟಾಗಿ ಕೆಲಸ
ನೀವು
ನೀವೊಬ್ರು ಗ್ರಾಮ
ಮಾಡ್ತಿರೋದು.
ಕರೆಕ್ಟಾಗಿ ಕೆಲಸ ಮಾಡಿಲ್ಲ ಆರ್
ಪಂಚಾಯತಿ
ಸುಮ್ಮನೆ
ತಿಂಗಳು ವರ್ಷ ಆದ್ರೂ ಕೂಡ ನೀವು ಅವ್ರ ಮನೆ ಮಡಿಕೊಳಕ್ ಹೆಂಗ್ ಬಿಟ್ಟಿದ್ದೀರಾ?
ಅಲ್ಲ ಸರ್, ನೀವೊಬ್ರು ಅಧಿಕಾರಿ ಇದ್ದೀರಿ, ಕೇಳೋ ರೈಟ್ಸ್ ನಮಗಿದೆ, ಆನ್ಸರ್ ಮಾಡ್ಬೇಕು ಸರ್ ನೀವು.
ಏನ್ ಏನ್ ಕ್ರಮ ಕೈಗೊಂಡಿದ್ದೀರಾ?
ಕೇಳಬೇಡಿ ಅಂತಂದ್ರೆ ಹಿಂಗೆ?
ಏನ್ ಕ್ರಮ ಕೈಗೊಂಡಿದ್ದೀರಾ? ಕಂಪ್ಲೇಂಟ್ ಕೊಡ್ತೀರಾ? ಕಂಪ್ಲೇಂಟ್ ಕೇಸ್ ಹಾಕ್ತೀರಾ? ಕೇಸ್ ಹಾಕಲಿ. ನಾವು ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಯ್ತಾರನ್ನ ಕೇಳಕ್ ಬಂದಿರುವಂತದ್ದು ನಾವಿಲ್ಲಿ. ನೀವು ಕರೆಕ್ಟ್ ಆಗಿತ್ತು ಅಂತಂದ್ರೆ ನಾವು ವಿಡಿಯೋ ಎಲ್ಲ ಇನ್ನೊಂದು ಏನಾದ್ರು ಮಾಡ್ಕೋತೀವಿ, ನೋ ಪ್ರಾಬ್ಲಮ್, ನಾವು ತಲೆ ಕೆಡಿಸ್ಕೊಳ್ಳಲ್ಲ.
ಆಯ್ತಾ, ನಾವು ಕರೆಕ್ಟಾಗಿ ಕೆಲಸ ಮಾಡ್ತಿರೋದು.
ಹಾ ಅಲ್ವಾ? ಕರೆಕ್ಟ್ ಆಗಿ ಕೆಲಸ ಮಾಡ್ತೀರಲ್ವಾ? ಆರ್ ತಿಂಗಳು ಮೇಲಾಗಿದ್ದಲ್ಲ ಶಾಮಿಯಾನ ಬಂದು, ನೀವ್ ಏನಕ್ಕೆ ಅವ್ರನ್ನ ನೀವು ಚೆಕ್ ಮಾಡಿಲ್ಲ?
ಈಗ ನಿಮ್
ಏನಕ್ಕೆ ಅಂತ ನಾವು ಪಬ್ಲಿಕ್ ಪ್ಲೇಸ್ ಇಡ್ಸಿಲ್ಲ ನೀವು ಅದನ್ನ?
ಪಬ್ಲಿಕ್ ಪ್ಲೇಸ್ ಇಟ್ಟಿರೋದು ಅದೆಲ್ಲೂ ಇಲ್ಲ ಆಯ್ತಾ?
ಎಲ್ಲಿ ಪಬ್ಲಿಕ್ ಪ್ಲೇಸ್ ಇಟ್ಟಿದ್ದೀರಾ? ಪಬ್ಲಿಕ್
ಅವ್ರ ಮನೆನೇ ಸರ್
ಸುಮ್ಮನೆ ನೀವು ಮಾತಾಡ
ಪ್ಲೇಸ್ ಅಲ್ಲಿ ಇಟ್ಟಿಲ್ಲ ನೀವು. ಸುಳ್ಳು ಹೇಳಕ್ ಹೋಗ್ಬಿಡಿ
ಪಬ್ಲಿಕ್ ಪ್ಲೇಸು?
ನೋಡಿ
ನೀವು.
ಸರ್, ಅವ್ರ ಮನೆನೇ ಪಬ್ಲಿಕ್ ಪ್ಲೇಸು
ನೀವು ಮೆಂಬರ್ಗಳಿಗೆ ಸಪೋರ್ಟ್ ಮಾಡ್ತಾ ಇದೀರಾ, ನೀವೇ ಅವ್ರ ಅಕ್ರಮಗಳಿಗೆ ನೀವೇ ಸಾಥ್ ಕೊಡ್ತಾ ಇದೀರಾ.
ರೀ, ಯಾವ ಅಕ್ರಮ ಆಗಿಲ್ಲ
ನೀವೇ ಅವ್ರು ಮಾಡ್ತಿರೋ ಅಕ್ರಮಗಳಿಗೆ ನೀವೇ ಪಂಚಾಯತ್. ಈಗ ಅವರು
ಸರ್. ಮತ್ತೆ ಯಾಕೆ ಕೇಳಿಲ್ಲ ಸರ್ ನೀವು?
ರೀ. ಎಮೋಷನ್ ಆಗಿ ಯಾರು ಮಾತಾಡಬೇಡಿ ಆಯ್ತಾ?
ಎಮೋಷನ್ ಆಗಲ್ಲ ಸರ್, ಇರೋ ರಿಯಲ್ ರಿಯಲ್ ಫ್ಯಾಕ್ಟ್ ನಡೀತಾ ಇರುವಂತದ್ದು ಇಲ್ಲಿ.
ನಿಮ್ದೇನಿದೆ ನಿಮ್ದೇನಿದೆ ಕೊಟ್ಟು ಹೋಗ್ರಿ, ಏನಿದೆ ನಾನು ಕೊಡ್ತೀವಿ.
ತಗೊಳ್ಳಿ ಇಲ್ಲಿ, ರಿಯಲ್ ಫ್ಯಾಕ್ಟ್ ಅದೇ ನಡೀತಾ ಇರುವಂತದ್ದು ಇಲ್ಲಿ. ಕೊಡಪ್ಪ ಅಕ್ಲೈಮೆಂಟು. ಬರೀ ಇಲ್ಲಿ ಬಿಡಿ, ಆಯ್ತು.
ಅದು ಹೇಳ್ತಾರೆ, ನಿಮ್ ನಿಮ್ಮಲ್ಲಿ ಮಾತಾಡ್ಕೊಂಡು ನಮ್ ತನಕ ಬರಬೇಡಿ.
ನಿಮ್ದ ಬರ್ಬೇಡಿ, ನೀವು ಕರೆಕ್ಟ್ ಆಗಿ ಕ್ರಮ ಕೈಗೊಂಡಿದ್ರೆ ಅವ್ರ ಯಾಕೆ ಮಾತಾಡ್ತಿರೋದು ಇಲ್ಲಿ?
ನಮ್ ತನಕ ನಾವು ನೋಡ್ರಿ, ಸುಮ್ಮನೆ ಅನಾವಶ್ಯಕವಾಗಿ ಹೇಳ್ತಿರೋ ನಾನು. ಸುಮ್ ಸುಮ್ಮನೆ ನೀವು ನೀವು ಮಾತಾಡ್ಕೊಂಡು ಅಂತ ಬರೋದಲ್ಲ.
ಸರಿ, ಆರು ತಿಂಗಳು ವರ್ಷದಿಂದ ಏನ್ ಮಾಡ್ತೀರಿ ನಿಮ್ಮ ಪೆಂಡಲ್ನ ಕೇಳೋದ್ ಬಿಟ್ಬಿಟ್ಟು?
ನಿಮ್ಗೆ ನಿಮ್ಗೆ ಪೆಂಡಲ್ ಇದೆ ಇದೆ ಎಲ್ಲಿದೆ?
ಎಲ್ಲಿದೆ? ಹಾ ಬನ್ನಿ ಈಗಲೇ ಬನ್ನಿ.
ಪಬ್ಲಿಕ್ ಪ್ಲೇಸ್ ಇರೋದು ಆಯ್ತಾ? ಸುಮ್ಮನೆ ಅನಾವಶ್ಯಕವಾಗಿ
ಸರ್ ಬನ್ನಿ ಸರ್.
ಹಿಂಗೆ ಲೈವ್ ಹೋಗ್ತಾರಲಿ, ವಿಡಿಯೋ ಹಿಂಗೆ ಹೋಗ್ತಾರಲಿ. ಪಬ್ಲಿಕ್ ಪ್ಲೇಸ್ ಅಲ್ಲಿ ಇತ್ತು ಅಂತ ನಾವು ಪ್ರಶ್ನೆ ಮಾಡಕ್ ಹೋಗಲ್ಲ.
ರೀ ಮಾಡಕ್ಕಿರೋದ.
ಬನ್ನಿ, ಈಗ ನೀವು ಕರೆಕ್ಟ್ ಆಗಿ ಹೇಳ್ತಾ ಇದೀರಲ್ವಾ, ನೀವು ಪ್ರಾಮಾಣಿಕವಾಗಿದ್ರೆ ಬನ್ನಿ ಹೋಗೋಣ.
ನಿಮ್ಗೆ ನಿಮ್ಗೆ ಏನ್ ತೊಂದರೆ ಆಗಿದೆ ಅದನ್ನ ಬಗೆಹರಿಸ್ಕೊಡ್ತೀವಿ, ತಲೆಕೆಡ್ಸ್ಕೊಬೇಡಿ.
ನನ್ ತೊಂದ್ರೆ ಇಲ್ಲ ಸರ್, ನಾನು ನನ್ ತೊಂದ್ರೆ ಬಂದಿಲ್ಲ, ಪಬ್ಲಿಕ್ ಸಮಸ್ಯೆಗೋಸ್ಕರ ಬಂದಿರುವಂತದ್ದು ನಾನು ಇಲ್ಲಿ.
ಯಾ ಆಯ್ತು, ಪಬ್ಲಿಕ್ ಪಬ್ಲಿಕ್ ಏನ್ ಮಾಡ್ಕೊಡ್ತೀವಿ.
ನನ್ ಮನೆ ಕೊಡಿ ಪೆಂಡಲ್ನ ಅಥವಾ ನನ್ ಮನೆಗೆ ಹಾಕೊಡಿ ಅಂತ ನಾನು ಕೇಳ್ತಲ್ಲ. ನಾಲ್ಕು ಜನಕ್ಕೆ ಅನುಕೂಲ ಆಗ್ಬೇಕದು, ಸರ್ಕಾರ ದುಡ್ಡು, ಸಾರ್ವಜನಿಕರ ದುಡ್ಡು ಅದು. ನೀವು ಪಬ್ಲಿಕ್ ಪ್ಲೇಸ್ ಅಲ್ಲಿ ಇಟ್ಟಿದ್ದೀರ ಅಂತಾನೆ ಬನ್ನಿ. ಹಿಂಗೆ ಲೈವ್ ಹಿಂಗೆ ವಿಡಿಯೋ ಇರುತ್ತೆ, ಲೈವ್ ಹೋಗ್ತಾ ಇದೆ, ಅದೇ ಲೈವ್ ಹೋಗೋಣ. ಎಲ್ಲಿದೆ ಏನೋ ತೋರಿಸಿ ನಮ್ಗೆ.